PUCಯ 3 ಅಂಕದ ಪ್ರಶ್ನೋತ್ತರಗಳು. ಈ ಒಂದು 3 ಅಂಕದ ಪ್ರಶ್ನೋತ್ತರಗಳು ನಿಮ್ಮ ಆ್ಯನ್ಯುವಲ್ ಎಕ್ಸಾಮಿಗೆ ಇರ್ಬೋದು ಅಥವಾ ಪ್ರಿಪ್ರೇಟರಿ ಎಕ್ಸಾಮ್ಗೆ ಇರ್ಬೋದು, ಅತ್ಯಂತ ಇಂಪಾರ್ಟೆಂಟ್ ಆಗಿರುವಂತಹದ್ದು. ಇದು ಬ್ಲೂ ಪ್ರಿಂಟ್ ಪ್ರಕಾರನೇ ತೆಗೆದಿರುವಂತಹದ್ದು. ಸೊ ಅದಕ್ಕೆ ಇದಕ್ಕೆ ಹೆಚ್ಚಿನ ಗಮನವನ್ನು ಹರಿಸಿದರೆ ನಿಮಗೆ ಸಂದರ್ಭಕ್ಕೆ ಇರುವಂತಹ ಅಂಕಗಳನ್ನು ಸುಲಭವಾಗಿ ಪಡಿಬಹುದು ಅನ್ನುವಂತಹದ್ದು ನನ್ನ ಅನಿಸಿಕೆ. ಜ್ಯೋತಿ ನೀನ್ಯಾರ ಹೋಲಾರ, ಇದು ಒಂದು ಪದ್ಯಗಳಿಗೆ ಸಂಬಂಧಿಸಿರುವಂತಹದ್ದು. ಜ್ಯೋತಿ ನೀನ್ಯಾರ ಹೋಲ ಹಬ್ಬಲಿಯವರ ರಸಬಳ್ಳಿ ಅನ್ನುವಂತಹ ಒಂದು ಜನಪದ ತ್ರಿಪದಿಯಿಂದ ಆಯ್ದಂತಹ ಈ ಮೇಲಿನ ವಾಕ್ಯವನ್ನು ಜಾನಪದ ಕವಯಿತ್ರಿಯೊಬ್ಬರು ಹಾಡಿರುವಂತಹದ್ದು. ಸಂದರ್ಭವನ್ನು ನೋಡಿದರೆ ತನ್ನ ತಾಯಿಗಿಂತ ಹೆಚ್ಚಿನದು ಯಾವುದೂ ಇಲ್ಲ ಎಂಬುದನ್ನು ಹೇಳುವಂತಹ ಸಂದರ್ಭ ಇದಾಗಿದೆ. ಯಾರು ಜೊತೆಗಿದ್ದರೂ ಅದು ತಾಯಿಯ ಇರುವಿಕೆಗೆ ಸರಿಸಾಟಿ ಇಲ್ಲ, ಆದ್ದರಿಂದಲೇ ತಾಯಿಗಿಂತ ಬಂಧುವಿಲ್ಲ ಎಂಬ ಮಾತು ಚಾಲ್ತಿಯಲ್ಲಿರುವುದು. ಸಾವಿರಿ ಕೊಳ್ಳಿ ಒಲೆಯಲ್ಲಿ ಉರಿದರೂ ಅದು ಮನೆಯನ್ನ ಬೆಳಗುವ ಜ್ಯೋತಿಗೆ ಸಮನಲ್ಲ. ಅದರಂತೆ ಯಾರು ಜೊತೆಗಿದ್ದರೂ ತಾಯಿಯ ಜೊತೆಗಿದ್ದಂತಾಗದು ಎಂಬ ಅಭಿಪ್ರಾಯ ಇಲ್ಲಿ ವ್ಯಕ್ತವಾಗಿದೆ. ಈ ಒಂದು ವಾಕ್ಯದ ಸ್ವಾರಸ್ಯವನ್ನು ನೋಡೋದಾದರೆ ತವರಿನಲ್ಲಿ ತಾಯಿಯ ಇರುವಿಕೆಯ ಮಹತ್ವವಾದ ಪಾತ್ರವನ್ನು ಇಲ್ಲಿ ತಿಳಿಸುತ್ತದೆ. ಕುಳಿತು ಕೆಮ್ಮುವ ಪ್ರಾಣಿ ಅನ್ನುವಂಥದ್ದು ಪ್ರಸ್ತುತವಾದಂತಹ ಸಾಲನ್ನು ರಾಷ್ಟ್ರಕವಿ ಡಾಕ್ಟರ್ GS ಶಿವರುದ್ರಪ್ಪನವರ ತೆರೆದ ದಾರಿ ಕವನ ಸಂಕಲನದ ಮುಂಬೈ ಜಾತಕ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭವನ್ನು ನೋಡೋದಾದರೆ ನಗರದ ಯಾಂತ್ರಿಕ ಬದುಕಿನಲ್ಲಿ ತಂದೆ ತಾಯಿಗಳ ಮಕ್ಕಳ ಸಂಬಂಧಗಳ ಕುರಿತು ಕವಿ ಇಲ್ಲಿ ಚಿತ್ರಿಸ್ತಾರೆ. ನಗರದ ಅನಿವಾರ್ಯ ಹಾಗೂ ಸಮಯವೇ ಇಲ್ಲದ ಬದುಕಿನಲ್ಲಿ ತಂದೆ ತಾಯಿಗಳ ಜೊತೆ ಮಗು ಆನಂದದಿಂದ ಕಳೆಯುವ ಕ್ಷಣಗಳೇ ಇಲ್ಲ. ಮಗುವಿಗೆ ತಂದೆ ಎಂಬ ಕಲ್ಪನೆ ಬೆಳಗಿಂದ ಸಂಜೆಯವರೆಗೆ ಗಾಣದೆತ್ತಿನಂತೆ ದುಡಿಯುವ, ಒಮ್ಮೊಮ್ಮೆ ರಜಾದಿನಗಳಲ್ಲಿ ಮಾತ್ರ ಕಾಣುವ ದಿನವೂ ದುಡಿದು ಸಾಯುತ್ತಾ ಕೆಮ್ಮುತ್ತಾ ಕುಳಿತುಕೊಳ್ಳುವ ಒಂದು ಪ್ರಾಣಿ ಮಾತ್ರ ಅಂತ ಇಲ್ಲಿ ಕವಿ ಹೇಳಿರುವಂತಹದ್ದನ್ನು ನೋಡ್ಬೋದು. ಹಾಗೆ ಈ ಒಂದು ವಾಕ್ಯದ ಸ್ವಾರಸ್ಯವನ್ನು ನೋಡೋದಾದರೆ ಕರಳು ಬಳ್ಳಿಗಳೊಂದಿಗೆ ವಾತ್ಸಲ್ಯ, ಮಮಕಾರಗಳನ್ನು ವ್ಯಕ್ತಪಡಿಸಲು ವ್ಯವಧಾನವಿಲ್ಲದ ತಂದೆ ತಾಯಿಗಳ ಬದುಕು ಇಲ್ಲಿ ಚಿತ್ರಿತವಾಗಿರುವಂತಹದ್ದನ್ನು ನೋಡಬಹುದಾಗಿದೆ. ಅಲ್ಲಿಯ ಮಾತು ಅವನಿಗೆ ಸಸೇಮಿರ ಬರೋದು. ಸಸೇಮಿರ ಅಂದರೆ ಯಾವ ಒಂದು ಸ್ವಲ್ಪನೂ ಕೂಡ ಬರೋದಿಲ್ಲ ಅನ್ನುವಂತಹ ಒಂದು ಅರ್ಥ. ಈ ಒಂದು ವಾಕ್ಯದ ಆಯ್ಕೆಯನ್ನು ನೋಡೋದಾದರೆ ಶ್ರೀಮತಿ ಲಲಿತಾ ಸಿದ್ದಬಸವಯ್ಯ ಅವರು ರಚಿಸಿರುವಂತಹ ಒಂದು ಹೂ ಹೆಚ್ಚುಗೆ ಇಡುತ್ತೇನೆ ಎಂಬ ಕವಿತೆಯಿಂದ ಈ ಮೇಲಿನ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ ಮುದುಕಿ ಇರುವುದು ಹಿರಿಯ ಮಗನ ಬಳಿ. ಸದ್ಯ ಅದು ಕನ್ನಡ ಪ್ರದೇಶ, ಆದರೆ ಮುದುಕ ಕಿರಿಮಗ ಸೊಸೆಯೊಂದಿಗೆ ದೂರದ ಅಸ್ಸಾಂನಲ್ಲಿದ್ದಾನೆ. ತಾನಾದರೂ ಇಲ್ಲಿ ಯಾರೂ ಮನೆಯಲ್ಲಿ ಇಲ್ಲದೇ ಇದ್ದಾಗ ಅವರಿವರೊಂದಿಗೆ ಕನ್ನಡದಲ್ಲಿ ಮಾತನಾಡಿ ಬಾಯಿ ತುರಿಕೆ ತೀರಿಸಿಕೊಳ್ಳಬಹುದು. ಆದರೆ ಮುದುಕನಿಗೆ ಅಸ್ಸಾಮಿನ ಭಾಷೆ ಸ್ವಲ್ಪವೂ ಬಾರದು. ಹೀಗಾಗಿ ಆತನಿಗೆ ಮಾತೇ ಮರೆತು ಹೋಗಿದೆ ಎಂದು ಮುದುಕಿಯೊಂದಿಗೆ ಹೇಳಿಕೊಂಡಿದ್ದಂತಹ ಸಂದರ್ಭ ಇದಾಗಿದೆ. ಸ್ವಾರಸ್ಯವನ್ನು ನೋಡೋದಾದರೆ ಮುದುಕನಿಗೆ ಅಲ್ಲಿಯ ಭಾಷೆ ಬಾರದೇ ಇರುವ ಕಾರಣ ಬಾಯಿ ಚಪಲವನ್ನು ತೀರಿಸಿಕೊಳ್ಳಲು ಹೆಂಡತಿಯೊಂದಿಗೆ ಮಾತನಾಡಲು ಗೋಗರಿಯುವಂಥದ್ದು ಸ್ವಾರಸ್ಯಕರವಾಗಿದೆ. ಮುಂದಿನದು ಹಾಡು ಅವುಗಳ ಒಂದು ಕರ್ಮ ಅನ್ನುವಂತಹದ್ದು. ಕೃಪಾಕರ ಸೇನಾನಿ ಮತ್ತು ಪುಟ್ಟಸ್ವಾಮಿಯವರು ರಚಿಸಿರುವಂತಹ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಎಂಬ ಲೇಖನದಲ್ಲಿ ಈ ಮೇಲಿನ ವಾಕ್ಯವನ್ನು ಗಮನಿಸಬಹುದು. ಸಂದರ್ಭವನ್ನು ನೋಡೋದಾದರೆ ಅಭಿವೃದ್ಧಿ ತಂದ ದುರಂತದ ಫಲವಾಗಿ ವಾಲ್ಪರೈನ ಎಷ್ಟೋ ಜೀವ ವೈವಿಧ್ಯಗಳು ನೆಲೆ ಕಳೆದುಕೊಳ್ಳುವಂತಾಯಿತು. ಅವುಗಳಲ್ಲಿ ವಿಷಲಿಂಗ್ ಕ್ರಶ್ಗಳೆಂಬ ಹಾಡು ಹಕ್ಕಿಗಳೂ ಸೇರಿವೆ. ಕಾಡು ಕಣ್ಮರೆಯಾದ ಕಾರಣ ಅವೀಗ ಬದುಕುಳಿಯಲು ಕೊಳಚೆ ನೀರಿನ ಚರಂಡಿಗಳಲ್ಲಿ ವಾಸಿಸಬೇಕಾದಂತಹ ಪರಿಸ್ಥಿತಿಯನ್ನು ವಿವರಿಸ್ತಾ ಲೇಖಕರು ನೆಲೆ ಕಳೆದುಕೊಂಡು ನೋವಿನಲ್ಲಿ ಮುಂಜಾನೆ ಬೇಗನೆ ಎದ್ದು ರಾಗವಾಗಿ ಹಾಡುವುದನ್ನು ಬಿಡದ ಹಾಡು ಹಕ್ಕಿಗಳ ಬಗ್ಗೆ ವಿವರಿಸ್ತಾ ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ ಎಂದಿದ್ದಾರೆ. ಈ ಒಂದು ವಾಕ್ಯದ ಸ್ವಾರಸ್ಯವನ್ನು ನೋಡೋದಾದರೆ ವಾಲ್ಪರೈ ಪ್ರದೇಶ ದುರಂತದಲ್ಲಿ ನಲುಗುತ್ತಿರುವಂತಹ ಪಕ್ಷಿ ಇತರ ಜೀವರಾಶಿಗಳ ಸ್ಥಿತಿಯನ್ನು ಲೇಖಕರು ಇಲ್ಲಿ ವ್ಯಂಗ್ಯವಾಗಿ ವಿಡಂಬಿಸಿರುವಂತಹದ್ದನ್ನು ನೋಡಬಹುದಾಗಿದೆ. ಮುಂದಿನದು ಅದೃಷ್ಟ ನಿನಗೂ ಇತ್ತಲ್ಲೇ ಅನ್ನುವಂಥದ್ದು. ಈ ಒಂದು ವಾಕ್ಯದ ಆಯ್ಕೆಯನ್ನು ನೋಡೋದಾದರೆ ಶ್ರೀಮತಿ ನೇಮಿಚಂದ್ರ ಅವರ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಕಥನದಿಂದ ಸ್ವೀಕರಿಸಲಾಗಿದೆ. ಲೇಖಕಿಯು ಈ ಮೇಲಿನ ಮಾತನ್ನು ತಮ್ಮ ಸಹಪಾಠಿ ಸೀತಾಳನ್ನು ಉದ್ದೇಶಿಸಿ ಹೇಳ್ತಾರೆ. ಸಂದರ್ಭವನ್ನು ನೋಡೋದಾದರೆ ಲೇಖಕಿಯು ಚೆನ್ನಾಗಿ ಓದಿ ಇಂಜಿನಿಯರ್ ಆಗಿ ಸ್ವಂತ ಮನೆ ಕೊಂಡಿದ್ದನ್ನು ಕಂಡು ಅವರ ಗೆಳತಿ ಸೀತಾ, ನೀನು ಬಿಡೆ ತುಂಬ ಅದೃಷ್ಟವಂತೆ ಎಂದಾಗ ಅದಕ್ಕೆ ಉತ್ತರಿಸ್ತಾ ಈ ಮೇಲಿನ ಮಾತನ್ನು ಹೇಳ್ತಾರೆ. ಸೀತಾಳಿಗೂ ಓದುವ ಅವಕಾಶವಿತ್ತು, ಓದಿಸುವ ತಂದೆ ಇದ್ದರೂ ಆದರೆ ಓದಿನಲ್ಲಿ ಆಸಕ್ತಿ ತೋರದೆ ಹೈಸ್ಕೂಲನ್ನು ಮುಗಿಸದೆ ಸಾಮಾನ್ಯ ಗೃಹಿಣಿಯಾಗಿದ್ದಳು. ಅದನ್ನು ನೆನಪಿಸ್ತಾ ಲೇಖಕಿಯು ಅದೃಷ್ಟ ನಿನಗೂ ಇತ್ತಲ್ಲೇ ಅಂತ ಹೇಳ್ಬಿಟ್ಟು ಅವರು ಪ್ರಶ್ನಿಸಿರುವಂತಹದ್ದನ್ನು ನೋಡ್ಬೋದು. ಸ್ವಾರಸ್ಯವನ್ನು ನೋಡೋದಾದರೆ ವಿದ್ಯಾವಂತರ ಕುಟುಂಬದಲ್ಲಿ ಹುಟ್ಟಿದ್ದು ಓದದ ಸೀತಾಳದ್ದು ನಿಜಕ್ಕೂ ದುರದೃಷ್ಟಕರ ಬದುಕು. ಹೆಣ್ಣು ಮಕ್ಕಳು ಚೆನ್ನಾಗಿ ಓದಿ ಬದುಕನ್ನು ಚೆನ್ನಾಗಿ ರೂಪಿಸಿಕೊಳ್ಳುವಂಥದ್ದು ಮುಖ್ಯ ಅನ್ನುವಂಥದ್ದನ್ನು ಈ ಒಂದು ವಾಕ್ಯದ ಸ್ವಾರಸ್ಯವನ್ನು ನೋಡಬಹುದಾಗಿದೆ. ನೀರಿಳಿಯದ ಗಂಟಲೊಳು ಕಡುಬನ್ನು ತುರುಕಿದಂತಾಯಿತು. ನೋಡಿ, ಈ ಒಂದು ಆಯ್ಕೆಯನ್ನು ಮುದ್ದಣ್ಣ ರಚಿಸಿರುವಂತಹ ಶ್ರೀರಾಮಾಶ್ವಮೇಧಂ ಸಂಗ್ರಹದಿಂದ ಆಯ್ದ ತಿರುಳುಗನ್ನಡದ ಬೆಳ್ನುಡಿ ಎಂಬ ಗದ್ಯ ಭಾಗದಲ್ಲಿ ಮನೋರಮೆಯು ಮುದ್ದಣ್ಣನಿಗೆ ಹೇಳಿರುವಂತಹ ಮಾತಿದು. ಸಂದರ್ಭವನ್ನು ನೋಡೋದಾದರೆ ಮುದ್ದಣ್ಣನು ಮನೋರಮೆಗೆ ಕತೆ ಹೇಳಲು ಅಂತ ಹೇಳ್ಬಿಟ್ಟು ಸ್ವಸ್ತಿ ಶ್ರೀಮತ್ ಸುರಾ ಸುರೇಂದ್ರ ನರೇಂದ್ರ ಮುನೀಂದ್ರ ಫಣೀಂದ್ರ ಮಣಿಮುಕುಟ ತಟ್ಟಘಟಿತ ಎಂದು ಕ್ಲಿಷ್ಟವಾದ ಭಾಷೆಯನ್ನು ಪ್ರಯೋಗಿಸಿದಾಗ ಅದನ್ನು ತಡೆದು ಮನೋರಮೆಯು ಈ ಮೇಲಿನಂತೆ ಹೇಳಿದಳು. ನಿನ್ನ ಕ್ಲಿಷ್ಟವಾದ ಭಾಷೆ ನನಗೆ ಅರ್ಥವಾಗುತ್ತಿಲ್ಲ. ನೀರೇ ಇಳಿಯದ ಗಂಟಲಲ್ಲಿ ಕಡುಬನ್ನು ತುರುಕಿದರೆ ಇಳಿಯುವುದೇ ಆಗಿದೆ, ಹೀಗಾಗಿದೆ ನಿನ್ನ ಕ್ಲಿಷ್ಟವಾದ ಭಾಷೆ ಎಂದು ಮುದ್ದಣನಿಗೆ ಹೇಳಿ ಅವನನ್ನು ತಡೆದ ಸಂದರ್ಭ ಇದಾಗಿದೆ. ಸ್ವಾರಸ್ಯವನ್ನು ನೋಡೋದಾದರೆ, ಮನೋರಮೆ ಕತೆ ಹೇಳಲು ಕೇಳಿದಾಗ ಮುದ್ದಣ ಸಂಸ್ಕೃತ ಭಾಷೆ ಹೇಳಲು ಪ್ರಾರಂಭಿಸಿದಾಗ ಮನೋರಮೆ ನಿಲ್ಲಿಸು, ಅರ್ಥವಾಗದ ಭಾಷೆಯಲ್ಲಿ ಹೇಳಿದರೆ ನೀರಿಳಿಯದ ಗಂಟಲಿನಲ್ಲಿ ಕಡುಬನ್ನು ತುರುಕಿದಂತಾಗುತ್ತದೆ ಎಂದು ಹೇಳಿರುವಂತಹದ್ದು ಇಲ್ಲಿಯ ಸ್ವಾರಸ್ಯವಾಗಿದೆ. ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು ಅನ್ನುವಂಥದ್ದು ಕನ್ನಡದ ಅಗ್ರಮಾನ್ಯ ಗಣ್ಯ ಲೇಖಕ ಶ್ರೀಯುತ KP Poornachandra ತೇಜಸ್ವಿಯವರ ಕಿರಗೂರಿನ ಗಯ್ಯಾಳಿಗಳು ಅನ್ನುವಂತಹ ಒಂದು ಕಥಾ ಸಂಕಲನದ ಕೃಷ್ಣೇಗೌಡನ ಆನೆ ಎನ್ನುವಂತಹ ಒಂದು ನೀಳ್ಗತೆಯಿಂದ ಈ ಮೇಲಿನ ವಾಕ್ಯವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಖಾನ್ ಸಾಹೇಬರು ಲೇಖಕರಿಗೆ ತಮ್ಮ ಡಾಗ್ ಎರಾಡಿಕೇಶನ್ ವಿವರಿಸ್ತಾ, ಮೂಡಿಗೆರೆ ಒಳಗೆ ಇನ್ನೂ ತುಂಬ ಕಂತ್ರಿ ನಾಯಿಗಳಿವೆ, ಅವೆಲ್ಲ ಇಲ್ಲಿಯ ನಾಯಿಗಳಲ್ಲ, ಹೊರಗಡೆಯಿಂದ ಇಲ್ಲಿಗೆ ಎಕ್ಸ್ಪೋರ್ಟ್ ಆದವು, ಲಾರೀಲಿ ನಾಯಿಗಳನ್ನು ತುಂಬಿಕೊಂಡು ಬಂದು ಇಲ್ಲಿ ರಾತ್ರೋರಾತ್ರಿ ಬಿಟ್ಟು ಹೋಗ್ತಾರೆ ಎಂದು ಹೇಳ್ತಾರೆ. ಸ್ವಾರಸ್ಯವನ್ನು ನೋಡೋದಾದರೆ, ಖಾನ್ ಸಾಹೇಬರ ಇಂಗ್ಲಿಷ್ ನಾಯಿಗಳನ್ನು ನಿಯಂತ್ರಿಸಲಾರದಕ್ಕೆ ಕೊಡುವಂತಹ ಸಾಬೂಬು ಇಲ್ಲಿ ವ್ಯಕ್ತವಾಗಿರುವಂತಹದ್ದನ್ನು ನೋಡಬಹುದು. ಎಂಟನೇದು, ಈ ಕಂಬದೊಳಗೆ ಏನೋ ಸೇರಿಕೊಂಡಿದೆ ಅನ್ನುವಂಥದ್ದು. ಈ ಒಂದು ಪ್ರಸ್ತುತವಾದಂತಹ ವಾಕ್ಯವನ್ನು ಕೂಡ ಅಗ್ರಮಾನ್ಯ ಗಣ್ಯ ಲೇಖಕ ಶ್ರೀಯುತ KP Poornachandra ಅವರ ಕಿರಗೂರಿನ ಗಯ್ಯಾಳಿಗಳು ಅನ್ನುವಂತಹ ಒಂದು ಕಥಾ ಸಂಕಲನದ ಕೃಷ್ಣೇಗೌಡನ ಆನೆ ಎನ್ನುವಂತಹ ನೀಳ್ಗತೆಯಿಂದ ಆಯ್ದುಕೊಳ್ಳಲಾಗಿದೆ. ನುಗ್ಗೇಹಳ್ಳಿ ರಾಮೇಗೌಡರು ತಮ್ಮ ಫೋನು ಸರಿಯಾಗಿಲ್ಲ, ಎಕ್ಸ್ಚೇಂಜ್ಗೆ ಬಂದು ಜೂನಿಯರ್ ಇಂಜಿನಿಯರ್ ರಮೇಶ್ ಬಾಬು ಕೂಗಾಡುತ್ತಾರೆ. ಶಂಕರಪ್ಪನನ್ನು ಕರೆದುಕೊಂಡು ನುಗ್ಗೇಹಳ್ಳಿ ಲೈನ್ ನೋಡ್ತಾ ಹೊರಟ ಜಂಕ್ಷನ್ ಬಾಕ್ಸ್ ಇದ್ದ 17ನೇ ಕಂಬದ ಮೇಲೆ ತಿಪ್ಪಣ್ಣ ಕುಳಿತಿದ್ದಾನೆ. ಕೂಗಿದ್ರೂ ಇಲ್ಲ, ಕರೆದ್ರೂ ಇಲ್ಲ. ಹತ್ತಿ ನೋಡಿ ಜೀವ ಇದ್ರೆ ಆಸ್ಪತ್ರೆಗೆ ಹಾಕೋಣವೆಂದ ಅಂತ ಹೇಳ್ಬಿಟ್ಟು ರಮೇಶ್ ಬಾಬು ಹೇಳ್ತಾರೆ. ಕಂಬವನ್ನ ಅರ್ಧ ಹತ್ತಿದ, ಅಷ್ಟರಲ್ಲೇ ಅವನ ಕೈ ಕಾಲೆಲ್ಲ ಜೂಮ್ ಎಂದು ಇಡೀ ಜೀವ ನಡಕ್ದಂತಾಗ್ತತೆ. ಅಯ್ಯಯ್ಯೋ ಎಂದು ಕಿರುಚಿ ಕೆಳಗೆ ಬಿದ್ದು ಎದ್ದು ಬೇಗ ಬೇಗ ಕಂಬದಿಂದ ದೂರ ನಿಂತು ಏನಾಯ್ತಂತ ಕೇಳಿದಾಗ ರಮೇಶ್ ಬಾಬುಗೆ ಶಂಕರಪ್ಪ ಮೇಲಿನಂತೆ ಹೇಳ್ತಾನೆ. ಟೆಲಿಫೋನ್ ಕಂಬದಲ್ಲಿ ಶಾಕ್ ಬರುವುದು ಸಾಧ್ಯವಿಲ್ಲವಾದ್ದರಿಂದ ಶಂಕರಪ್ಪನಿಗೆ ಭೂತದರ್ಶನವೇ ಆದಂತಾಗುತ್ತೆ. ಮುಂದಿನದು ಕೆಲವೊಮ್ಮೆ ಬಲ್ಲವರಿಂದ ಕಲ್ತು ಅನ್ನುವಂಥದ್ದು. ಈ ಒಂದು ಪ್ರಸ್ತುತವಾದಂತಹ ವಾಕ್ಯವನ್ನು ಪುಲಗೆರೆ ಸೋಮನಾಥ ಕವಿಯ ಸೋಮೇಶ್ವರ ಶತಕದ ಪಗೆಯಂಬಾಲಕನೆಂಬರೆ ಅನ್ನುವಂತಹ ಒಂದು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, ಮನುಷ್ಯನ ತಿಳುವಳಿಕೆಯನ್ನು ಹೆಚ್ಚಿಸುವ ಕೆಲವು ಬಗೆಯನ್ನು ಕವಿ ಹೇಳ್ತಾರೆ. ಕೆಲವು ವಿಚಾರಗಳನ್ನು ನಾವು ಬಲ್ಲವರಿಂದಲೂ, ಇನ್ನೂ ಕೆಲವನ್ನ ಶಾಸ್ತ್ರಗಳ ಅಧ್ಯಯನದಿಂದಲೂ, ಮತ್ತೆ ಕೆಲವನ್ನ ತನ್ನ ಸ್ವಂತ ವಿವೇಕದಿಂದಲೂ, ಮತ್ತೆ ಹಲವು ವಿಷಯಗಳನ್ನು ಸಜ್ಜನರ ಸಹವಾಸದಿಂದಲೂ ತಿಳಿಯಲು ಸಾಧ್ಯ. ಆದರೆ ತಿಳಿಯುವ ಆಸೆ ಆಸಕ್ತಿ ನಮಗಿದ್ದರೆ ಹನಿ ಹನಿಗೂಡಿ ಹಳ್ಳ ಹಳ್ಳಗಳು ಕೂಡಿ ಸಮುದ್ರವೇ ಆಗುವಂತೆ ಸರ್ವಜ್ಞರೇ ಆಗಬಹುದು ಅಂತ ಹೇಳ್ಬಿಟ್ಟು ಕವಿ ಹೇಳಿರುವಂತಹದ್ದನ್ನು ನೋಡ್ಬೋದು. ಸ್ವಾರಸ್ಯವನ್ನು ನೋಡೋದಾದರೆ ಕಲಿಯುವ ಮನಸ್ಸಿದ್ದರೆ ಮಾರ್ಗಗಳು ಹಲವು ಎಂಬುದನ್ನು ಕವಿ ಹೇಳಿರುವಂತಹದ್ದನ್ನು ನೋಡಬಹುದು. ಮುಂದಿನದು ಹಬ್ಬಲಿ ಅವರ ರಸಬಳ್ಳಿ ಅನ್ನುವಂಥದ್ದು. ಈ ಮೇಲಿನ ವಾಕ್ಯವನ್ನು ಇದೇ ಹೆಸರಿನ ಜನಪದ ಕಾವ್ಯ ಹಬ್ಬಲಿಯವರ ರಸಬಳ್ಳಿ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ತನ್ನ ತವರಿಗೆ ಶುಭವನ್ನು ಹಾರೈಸುವ ಸಂದರ್ಭ ಇದಾಗಿದೆ. ಹಾಲನ್ನು ಕುಡಿದು ತವರಿನ ಋಣ ತೋರಿಸುವುದು ಅಸಾಧ್ಯವಾದ ಕೆಲಸ. ಆದರೂ ಹೆಣ್ಣು ಮಗಳೊಬ್ಬಳಿಗೆ ಏನಾದರೂ ಹಾರೈಸಬೇಕೆಂಬ ಹಂಬಲ ಆಕೆಗಿರ್ತದೆ. ಆದರೆ ಏನೆಂದು ಹಾರೈಸುವುದೆಂಬುದೇ ಸಮಸ್ಯೆ. ಆದ್ದರಿಂದ ಆಕೆ ತನ್ನ ತವರಿನ ವಂಶವು ಹೊಳೆದಂಡೆಯಲ್ಲಿ ಹಬ್ಬಿ ಬೆಳೆಯುವಂತಹ ಗರಕಿಯ ಕುಡಿಯಂತೆ ವಿಶಾಲವಾಗಿ ಹಬ್ಬಿ ಬೆಳೆಯಲಿ ಅಂತ ಹೇಳ್ಬಿಟ್ಟು ಮನೆ ತುಂಬಿ ಹಾರೈಸಿದ್ದಾಳೆ. ಸ್ವಾರಸ್ಯವನ್ನು ನೋಡೋದಾದರೆ ತವರಿನ ಋಣ ತೀರಿಸಲು ಸಾಧ್ಯವಿಲ್ಲ. ಆದರೂ ತನ್ನ ತವರಿನ ವಂಶವು ಹೊಳೆದಂಡೆಯಲ್ಲಿನ ಗರಿಕೆಯ ಹಬ್ಬುವಂತೆ ಹಬ್ಲಿ ಅಂತ ಹೇಳಿಬಿಟ್ಟು ಹೆಣ್ಣು ಮಗಳು ಹಾರೈಸುವುದನ್ನು ಕಾಣಬಹುದಾಗಿದೆ. ಮನ್ನಿಸಲಿ ನಮ್ಮನ್ನು ಆ ದೇವರೇ ಅನ್ನುವಂಥದ್ದು. ಆಯ್ಕೆಯನ್ನು ನೋಡೋದಾದರೆ KS Nisar ಅಹಮದ್ರವರ ಶಿಲುಬೆಯೇರಿದ್ದಾನೆ ಎಂಬ ಕವಿತೆಯಲ್ಲಿ ಈ ಮೇಲಿನ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ ಕವಿಯೇ ಉದ್ಧರಿಸಿದ್ದಾರೆ. ಯೇಸುವು ನಿರಪರಾಧಿಯಾದರೂ ಕೂಡ ಕೊಲೆಗಡುಕ ಬರಬ್ಬನನ್ನು ಕ್ಷಮಿಸಿದ ರೋಮಿನ ಯಾಜಕರು ಯೇಸುವನ್ನು ಕ್ಷಮಿಸದೆ ಕಳ್ಳರಿಬ್ಬರೊಂದಿಗೆ ಗಲ್ಲಿಗೇರಿಸಲು ಆಗ್ರಹಿಸ್ತಾರೆ. ಇದನ್ನು ನೆನೆದ ಕವಿಯು ನಿಮ್ಮ ದುಷ್ಟತನದ ಕೆಲಸವನ್ನು ಆ ದೇವರೇ ಕ್ಷಮಿಸಲಿ ಅಂತ ಹೇಳ್ತಾರೆ. ಸ್ವಾರಸ್ಯವನ್ನು ನೋಡೋದಾದರೆ ಅಕ್ಷಮ್ಯ ಅಪರಾಧವನ್ನು ಕ್ಷಮಿಸಬೇಕೆಂಬ ಉದಾರ ಹೃದಯಾದಂತಹ ಯೇಸುವಿನ ಬೆಳಕು ಆದರ್ಶ ಕಿವಿಯಲ್ಲಿ ಅನುರಣಿಸುವುದನ್ನು ಗಮನಿಸಬಹುದು. ಅದು ಅವರು ಆವರೆಗೆ ನೋಡಿರದ ಪ್ರಾಣಿ ಅನ್ನುವಂಥದ್ದು. ಆಯ್ಕೆಯನ್ನು ನೋಡಿದ್ರೆ ಕೃಪಾಕರ ಸೇನಾನಿ ಮತ್ತು ಪುಟ್ಟಸ್ವಾಮಿಯವರು ಬರೆದಿರುವಂತಹ ಜೀವಜಾಲ ಕೃತಿಯಿಂದ ಆಯ್ದ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಎಂಬ ಲೇಖನದಿಂದ ಈ ಮೇಲಿನ ವಾಕ್ಯವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ ವಾಲ್ಪರೈನ ಕಗ್ಗತ್ತಲ ಅರಣ್ಯ ಪ್ರದೇಶಕ್ಕೆ ಮೊತ್ತ ಮೊದಲ ಬಾರಿಗೆ ಸಾಹಸಿ ಬ್ರಿಟಿಷ್ ಪ್ರಜೆಯಾದಂತಹ ಕಾರ್ವೆರ್ ಮಾರ್ಷ್ ಕುದುರೆಯ ಮೇಲೆ ಕುಳಿತು ಬಂದಾಗ ಅವನಿಗೆ ನಾಲ್ಕಾರು ಪುಟ್ಟ ಗುಡಿಸಲುಗಳಿದ್ದಂತಹ ಹಾದಿ ಕಾಣಿಸ್ತದೆ. ಅಲ್ಲಿದ್ದ ಹತ್ತಾರು ಆದಿವಾಸಿಗಳು ಮಾರ್ಷ್ ಕುದುರೆಯ ಕುರಪಟದ ಸದ್ದಿಗೆ ದಿಗಿಲುಗೊಳ್ತಾರೆ. ಏಕೆಂದರೆ ಅವರೆಂದೂ ಕುದುರೆಯನ್ನು ಕಂಡಿರಲಿಲ್ಲ. ಕಾಡಿನ ಪ್ರಾಣಿಗಳನ್ನು ಮಾತ್ರ ಕಂಡಿದ್ದ ಅವರಿಗೆ ಕುದುರೆ ಮತ್ತು ವಿಚಿತ್ರ ಪೋಷಾಕಿನ ಮಾರ್ಷ್ನನ್ನು ನೋಡಿ ಭಯ ಉಂಟಾಗಿ ಮಿಂಚಿನಂತೆ ಅಲ್ಲಿಂದ ಮಾಯವಾದರು ಎಂಬುದನ್ನು ವಿವರಿಸುವಂತಹ ಸಂದರ್ಭದಲ್ಲಿ ಲೇಖಕರು ಈ ಮೇಲಿನ ವಾಕ್ಯವನ್ನು ರಚಿಸಿದ್ದಾರೆ. ಸ್ವಾರಸ್ಯವನ್ನು ನೋಡೋದಾದರೆ ಮಾರ್ಷ್ ಮೊದಲ ಬಾರಿ ವಾಲ್ಪರೈಗೆ ಬಂದಾಗಿನ ಸಂದರ್ಭವನ್ನು ಲೇಖಕರು ಚಿತ್ರಿಸ್ತಾರೆ. ಆಗ ಅಲ್ಲಿನ ಪರಿಸರ, ಜೀವಿಗಳು ಹೇಗಿದ್ದರೆಂದು ಹೇಳಲಾಗಿದೆ. ಮುಂದಿನದು ನೋಡು ನಿನ್ನ ಎದುರು ಎರಡು ಆಯ್ಕೆಗಳಿದೆ ಅನ್ನುವಂಥದ್ದು ಶ್ರೀಮತಿ ನೇಮಿಚಂದ್ರ ಅವರ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಅನ್ನುವಂತಹ ಲೇಖನದಲ್ಲಿ ಮೂತ್ರಪಿಂಡದ ಕಲ್ಲಿನ ತೊಂದರೆಯಿಂದ ಬಳಲ್ತಾ ಇದ್ದಂತಹ ತಮ್ಮ ಪತಿ ಕೀರ್ತಿಯವರಿಗೆ ಲೇಖಕಿ ತಮ್ಮ ಪತಿಗೆ ಹೇಳಿರುವಂತಹ ಮಾತು ಇದಾಗಿದೆ ಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, ಹಿಂದೆ ಕಮಲಾ ಮೇಡಮ್ ಮತ್ತು ಮೂಲೆಮನೆ ಮುದ್ದೇಗೌಡರ ಶಸ್ತ್ರಚಿಕಿತ್ಸೆಯ ಅನುಭವಗಳನ್ನು ವಿವರಿಸಿದಂತಹ ಲೇಖಕಿಯು, ನೋಡು, ನಿನ್ನ ಎದುರು ಎರಡೂ ಆಯ್ಕೆಗಳಿಗೆ ಏನೂ ಮಾಡದೆ ಮುದ್ದೇಗೌಡರ ತರಹ ಎರಡೆರಡು ವರ್ಷಕ್ಕೆ ಆಪರೇಷನ್ ಮಾಡಿಸ್ಕೊಳ್ಳೋದು, ಇಲ್ಲ ಕಮಲಮ್ಮ ಮೇಡಮ್ ತರಹ ಇನ್ನೂ ಮೇಲೆ ಚೆನ್ನಾಗಿ ನೀರು ಕುಡಿಯೋದು ಎಂದು ಹೇಳ್ತಾರೆ. ಆ ಕ್ಷಣದಿಂದಲೇ ತಮ್ಮ ಪತಿ ಯಥೇಚ್ಛವಾಗಿ ದ್ರವಾಹಾರವನ್ನು ಸ್ವೀಕರಿಸುವಂತೆ ಎಚ್ಚರ ವಹಿಸಿ ಶಸ್ತ್ರಚಿಕಿತ್ಸೆಯ ಅಗತ್ಯ ಬಾರದಂತೆ ನೋಡಿಕೊಂಡರು. ಸ್ವಾರಸ್ಯವನ್ನು ನೋಡೋದಾದರೆ, ಹಿಂದೆ ಕಮಲಮ್ಮ ಮೇಡಮ್ ಮತ್ತು ಮೂಲೆ ಮನೆ ಮುದ್ದೇಗೌಡರ ಶಸ್ತ್ರಚಿಕಿತ್ಸೆಯ ಅನುಭವಗಳನ್ನು ವಿವರಿಸಿದಂತಹ ಲೇಖಕಿಯ ಮಾತುಗಳು ಕಿಡ್ನಿ ಸ್ಟೋನ್ ಬಗ್ಗೆ ಜಾಗೃತಿ ಹಾಗೆ ಎಚ್ಚರಿಕೆಯನ್ನು ವಹಿಸುವಂತಹ ಅಂಶಗಳಾಗಿದ್ದವು. ಕನ್ನಡಂ ಕತ್ತೂರಿಯಲ್ತೆ ಅನ್ನುವಂಥದ್ದು ಮುದ್ದಣ್ಣನು ರಚಿಸಿರುವಂತಹ ಲೇಖಕಿಯ ಮಾತುಗಳು ಕಿಡ್ನಿ ಸ್ಟೋನ್ ಬಗ್ಗೆ ಜಾಗೃತಿ ಹಾಗೆ ಎಚ್ಚರಿಕೆಯನ್ನು ವಹಿಸುವಂತಹ ಅಂಶಗಳಾಗಿದ್ದವು. ಕನ್ನಡಂ ಕತ್ತೂರಿಯಲ್ತೆ ಅನ್ನುವಂಥದ್ದು ಮುದ್ದಣ್ಣನು ರಚಿಸಿರುವಂತಹ ಶ್ರೀರಾಮಾಶ್ವಮೇಧ ಅನ್ನುವಂತಹ ಸಂಗ್ರಹದಿಂದ ಆಯ್ದುಕೊಂಡಿರುವಂತಹ ತಿರುಳುಗನ್ನಡದ ಬೆರಳುನುಡಿ ಅನ್ನುವಂತಹ ಒಂದು ಗದ್ಯ ಭಾಗದಿಂದ ಮೇಲಿನ ವಾಕ್ಯವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಮನೋರಮೆಯು ಮುದ್ದಣ್ಣನಿಗೆ ಹೇಳುವಂತಹ ಮಾತು ಇದಾಗಿದೆ. ಸಂದರ್ಭವನ್ನು ನೋಡೋದಾದರೆ, ಗದ್ಯ ಭಾಗದಲ್ಲಿ ಸಂಸ್ಕೃತ ಭೂಯಿಷ್ಠವಾದಂತಹ ಮಾತುಗಳಲ್ಲಿ ಕತೆ ಹೇಳುವುದಕ್ಕೆ ಮನೋರಮೆಯು ತಡೆದಾಗ ಮುದ್ದಣ್ಣನು ಹಾಗಾದರೆ ಇನ್ನು ಯಾವ ರೀತಿಯಲ್ಲಿ ಕತೆ ಹೇಳಲಿ ಎಂಬುದನ್ನು ಅದಕ್ಕೆ ಉತ್ತರಿಸ್ತಾ ಮನೋರಮೆಯು ಕನ್ನಡವೇ ಕಸ್ತೂರಿಯಲ್ಲವೇ, ತಿರುಳುಗನ್ನಡದ ಬೆರಳುನುಡಿಯಲ್ಲಿ ಸರಳವಾಗಿ ಕಥೆಯನ್ನು ಹೇಳಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡ್ಲು. ಮುದ್ದಣ್ಣನು ಅಂತೆಯೇ ಆಗಲೆಂದು ಒಪ್ಪಿಕೊಳ್ಳುವಂತಹ ಸನ್ನಿವೇಶ ಇದಾಗಿದೆ. ಸ್ವಾರಸ್ಯವನ್ನು ನೋಡೋದಾದರೆ, ಸಂಸ್ಕೃತದಲ್ಲಿ ಮುದ್ದಣ್ಣ ಕತೆ ಹೇಳಲು ಪ್ರಾರಂಭಿಸಿದಾಗ ಮನೋರಮೆ ಸಂಸ್ಕೃತದಲ್ಲಿ ಬೇಡ ಎಂದಾಗ ಮುದ್ದಣ್ಣ ಹೇಗೆ ಹೇಳಲಿ ಎಂದಾಗ ಮನೋರಮೆ ಕನ್ನಡ ಕಸ್ತೂರಿಯಲ್ಲವೇ, ತಿರುಳು ಕನ್ನಡದ ಬೆಳ್ನುಡಿಯಲ್ಲಿ ಕಥೆಯನ್ನು ಹೇಳಿ ಅಂತ ಹೇಳಿರುವುದು ಇಲ್ಲಿಯ ಸ್ವಾರಸ್ಯ. ಆನೆ ಸಾಕುವುದು ಎಲೆಕ್ಷನ್ಗೆ ನಿಂತ ಹಾಗೆ. ಈ ಒಂದು ವಾಕ್ಯವನ್ನು ಕೃಷ್ಣೇಗೌಡನ ಆನೆ ಅನ್ನುವಂತಹ ಒಂದು ನೀಳ್ಗತೆಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, ಚಾರ್ಮುಡಿ ಹತ್ತಿರದ ಕಾಡನ್ನು ಸರ್ಕಾರ ವಿಮ್ಕೋ ಕಂಪನಿಗೆ ಮರ ಕಡಿಯಲು ಗುತ್ತಿಗೆ ಕೊಟ್ಟಿದ್ದು, ಲಾರಿ ದಾರಿಗೆ ಮರ ಸಾಗಿಸಲು ತನಗೇ ಕಾಂಟ್ರಾಕ್ಟ್ ಕೊಡಿ ಅಂತ ಹೇಳ್ಬಿಟ್ಟು ಕೃಷ್ಣೇಗೌಡ ಕೇಳ್ದ. ದೂರದ ಊರು ಮಠದ ಆನೆಯ ಮರಿಯನ್ನ ಮೂಡಿಗೆರೆಗೆ ತಂದದ್ದು ಆಗಲೇ. ಎಲ್ಲ ತರಹದ ವ್ಯವಹಾರ ಮಾಡಿ ನಷ್ಟ ಅನುಭವಿಸಿದಂತಹ ಅವನು ಆನೆಯನ್ನು ತಂದಾಗ ಅವನ ಕತೆ ಮುಗೀತು ಅಂತ ಹೇಳ್ಬಿಟ್ಟು ಜನ ತೀರ್ಮಾನಿಸಿದ್ದನ್ನು ಲೇಖಕರು ವಿವರಿಸ್ತಾರೆ. ಸ್ವಾರಸ್ಯವನ್ನು ನೋಡೋದಾದ್ರೆ, ಮನೆ ಮಠ ಹಾಳು ಮಾಡಿ ಹೆಂಡತಿ ಮಕ್ಕಳ ಬಾಯಿಗೆ ಮಣ್ಣು ಹಾಕುವಂತಹ ಕ್ಷಿಪ್ರ ಮಾರ್ಗ ಇದು ಅಂತ ಹೇಳ್ಬಿಟ್ಟು ಲೇಖಕರು ವಿವರಿಸ್ತಾರೆ. ಮುಂದಿನದು, ನಂಗೇನು ಈ ನಾಯಿಗಳನ್ನು ಕಂಡ್ರೆ ಪ್ರೀತಿನ ಸ್ವಾಮಿ ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ, ಬೀದಿ ನಾಯಿ ಕಾಟ ಪ್ರೆಸಿಡೆಂಟರಿಗೆ ಸರಿಯಾಗಿ ಹೇಳಬೇಕು ಅಂತ ಹೇಳ್ಬಿಟ್ಟು ಅವರು ಲೇಖಕರು ಹೊರಡ್ತಾರೆ. ಅವರನ್ನು ಪ್ರಚೋದಿಸಿದಂತಹ ಜಬ್ಬಾರ್, ಪುಟ್ಟಯ್ಯ ಇಬ್ಬರೂ ವಿರುದ್ಧ ದಿಕ್ಕಿನಲ್ಲಿ ಕಾಲು ಕೀಳ್ತಾರೆ. ಆದರೂ ದೃಢ ಮನಸ್ಸಿನಿಂದ ಮುನ್ಸಿಪಲ್ ಆಫೀಸಿಗೆ ಬಂದಾಗ ಪ್ರೆಸಿಡೆಂಟ್ ಖಾನ್ ಸಾಹೇಬರು ತಮ್ಮ ಗಡ್ಡ ನೀವ್ಕೊಳ್ತಾ ತಮ್ಮ ಡಾಗ್ ಎರಾಡಿಕೇಷನ್ ಪ್ರೋಗ್ರಾಮನ್ನು ವಿವರಿಸ್ತಾ ಮೇಲಿನಂತೆ ಹೇಳ್ತಾರೆ. ಸ್ವಾರಸ್ಯವನ್ನು ನೋಡೋದಾದರೆ, ಕುರಾನ್ ಪ್ರಕಾರ ನಾಯಿಗಳು ಹಂದಿಗಳಿಗೆ ಸಮಾನವಾದ್ದರಿಂದ ಮುನ್ಸಿಪಾಲ್ಟಿಯವರು ಈ ನಾಯಿಗಳೇನೂ ಸಾಕಿಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಖಾನ್ ಸಾಹೇಬ್ರ ವಾದ ಸರಣಿಯನ್ನು ಮಂಡಿಸ್ತಾರೆ.
ಮುಂದಿನದು ತೃಣವೇ ಪರ್ವತವಲ್ಲವೇ ಅನ್ನುವಂಥದ್ದು. ಪ್ರಸ್ತುತ ವಾಕ್ಯವನ್ನು ಪುಲುಗೆರೆಯ ಸೋಮನಾಥ ಕವಿಯ ಸೋಮೇಶ್ವರ ಶತಕದ ಪಗೆಯಂ ಬಾಲಕನೆಂಬರೆ ಅನ್ನುವಂತಹ ಒಂದು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, ಅಲ್ಪವಾದುದು ಯಾವುದು ಹಾಗೂ ಅತಿ ಮಹತ್ವವಾದುದು ಯಾವುದು ಎಂಬುದರ ಅದರ ಪ್ರಯೋಜನದಿಂದ ಮಾತ್ರ ತಿಳಿಯುತ್ತದೆ ಅನ್ನುವಂಥದ್ದನ್ನು ಕವಿ ಹೇಳ್ತಾನೆ. ಮುಳುಗುವವನಿಗೆ ಹುಲ್ಲು ಕಡ್ಡಿಯೇ ಜೀವ ಉಳಿಸಿಕೊಳ್ಳಲು ಆಸರೆ, ಕಷ್ಟ ಕಾಲಕ್ಕೆ ಒದಗದ ಹುಲ್ಲು ಕಡ್ಡಿಯೇ ಪರ್ವತಕ್ಕೆ ಸಮ, ಅನುಭವಿಸಲಾಗದ ಹಣ, ಮುಪ್ಪಿಗೊದಗದ ಮಗ, ಬೆಳೆ ಒಣಗಿದ ಮೇಲೆ ಬರುವಂತಹ ಮಳೆ, ಆಪತ್ತಿಗಾಗದ ನೆಂಟ ಯಾವುದೇ ಪ್ರಯೋಜನವಿಲ್ಲ ಎಂದು ಕವಿ ಹೇಳ್ತಾರೆ. ಸ್ವಾರಸ್ಯವನ್ನು ನೋಡೋದಾದರೆ, ಹುಲ್ಲು ಕಡ್ಡಿ ಅಲ್ಪವೆಂದು ಅಲಕ್ಷಿಸಲಾಗದು, ಅದರ ಪ್ರಯೋಜನದಿಂದ ವಸ್ತುವಿನ ಮಹತ್ವದ ಅರಿವಾಗುತ್ತದೆ ಅನ್ನುವಂಥದ್ದು. ಮುಂದಿನದು ಮುಳುಗಿರಲಿ ಮುಪ್ಪು ಚಿಂತನದಿ ಅನ್ನುವಂಥದ್ದು. ಆಯ್ಕೆಯನ್ನು ನೋಡೋದಾದರೆ, ಅಂಬಿಕಾ ತನಯದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದಂತಹ ದರಾ ಬೇಂದ್ರೆಯವರ ಮುಕ್ತಕಂಠ ಸಂಕಲನದ ಬೆಳಗುಜಾವ ಎಂಬ ಒಂದು ಕವನದಿಂದ ಈ ಸಾಲನ್ನು ಆರಿಸಿಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, ನಮ್ಮ ಜೀವನದ ಯೌವನ ಕಾಲವನ್ನು ಸಾರ್ಥಕಪಡಿಸಿಕೊಳ್ಳಲು ಕವಿ ಕರೆ ನೀಡ್ತಾ ಕವಿ ಈ ಮಾತನ್ನು ಹೇಳ್ತಾರೆ. ಪ್ರಕೃತಿಯಲ್ಲಿ ದಿನವೂ ಬೆಳಕು ಮೂಡ್ತದೆ, ಪ್ರಕೃತಿಯಲ್ಲಿ ಮತ್ತೆ ವಸಂತ ಕಾಲ ಬರ್ತದೆ, ಆದರೆ ನಮ್ಮ ಜೀವನದಲ್ಲಿ ಯೌವನ ಮರುಕಳಿಸುವುದಿಲ್ಲ. ಮುಪ್ಪಡರಿದರೆ ಚಿಂತೆಗಳು ಮುತ್ತಿ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಹರೆಯವಿದ್ದಾಗಲೇ ಜೀವನದ ಸಾರ್ಥಕತೆಗೆ ಬೇಕಾಗುತ್ತದೆ ಎಂಬುದನ್ನು ಕವಿ ಹೇಳ್ತಾರೆ. ಮುಪ್ಪು ಚಿಂತೆಯ ಕಾಲ, ಯೌವನ ಚಿಂತನದಿಂದ ಕಾರ್ಯಪ್ರವೃತ್ತವಾಗುವಂತಹ ಕಾಲ ಎಂಬುದನ್ನು ಈ ವಾಕ್ಯವು ಸೂಚಿಸುತ್ತದೆ. ಮಾತೇ ಮರೆತು ಹೋಗಿದೆ ಕಣೆ ಅನ್ನುವಂಥದ್ದು ಶ್ರೀಮತಿ ಲಲಿತಾ ಸಿದ್ದಬಸವಯ್ಯ ಅವರ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಎಂಬ ಒಂದು ಕವಿತೆಯಿಂದ ಈ ಮೇಲಿನ ವಾಕ್ಯವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಮಾತನ್ನು ಮುದುಕ ಮುದುಕಿಗೆ ಹೇಳಿರುವಂತಹದ್ದಾಗಿದೆ. ದೂರದ ಅಸ್ಸಾಮಿನಲ್ಲಿ ಕಿರಿಮಗನ ಮನೆಯಲ್ಲಿರುವಂತಹ ಆತನಿಗೆ ಒಂಟಿತನ ಕಾಡ್ತಾ ಇದೆ. ಗುಡ್ಡದ ಮೇಲಿರುವಂತಹ ವಸತಿ ಗೃಹದಲ್ಲಿ ಆತ ಒಂಟಿಯಾಗಿದ್ದಾನೆ. ಮಗ ಸೊಸೆ ಬೆಳಗ್ಗೆ ಕೆಲಸಕ್ಕೆ ಹೋದರೆ ಹಿಂದಿರುಗುವುದು ಕತ್ತಲಾದ್ಮೇಲೆ. ಅಕ್ಕಪಕ್ಕದವರೊಂದಿಗೆ ಮಾತನಾಡಲು ಅಲ್ಲಿಯ ಭಾಷೆ ಬರುವುದಿಲ್ಲ. ಹೀಗಾಗಿ ಆತನಿಗೆ ಮಾತೇ ಮರೆತು ಹೋದಂತಾಗಿದೆ. ಇದನ್ನಾತ ಮುದುಕಿಗೆ ಕರೆ ಮಾಡಿದಾಗ ಹೇಳ್ತಾನೆ.
ಸ್ವಾರಸ್ಯವನ್ನು ನೋಡೋದಾದರೆ, ಅಸ್ಸಾಮಿನ ಭಾಷೆ ಗೊತ್ತಿಲ್ಲದ ಕಾರಣ ಮಾತೇ ಮರೆತು ಹೋದಂತಾಗಿದೆ. ಮಾತಿಗಾಗಿ ಹಂಬಲಿಸುವ ಮನದಿಂದ ಮುದುಕಿಯೊಂದಿಗೆ ಈ ಮೇಲಿನ ಮಾತುಗಳು ಸ್ವಾರಸ್ಯವಾಗಿದೆ. ನೀರು ಬಿದ್ದರೆ ಕಣ್ಣು ಹೋಗುವಂತಹ ಅಪಾಯವಿದೆ ಅನ್ನುವಂಥದ್ದು ಈ ವಾಕ್ಯವನ್ನು ಕನ್ನಡ ನವ್ಯ ಸಾಹಿತ್ಯದ ಪ್ರಮುಖ ಲೇಖಕರಲ್ಲೊಬ್ಬರಾದಂತಹ ಪಿ. ಲಂಕೇಶ್ ರವರ ಮುಟ್ಟಿಸಿಕೊಂಡವನು ಎನ್ನುವಂತಹ ಕಥೆಯಿಂದ ಈ ಮೇಲಿನ ವಾಕ್ಯವನ್ನು ಆರಿಸಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, ಅನುಭವಿ ವೈದ್ಯರಾದಂತಹ ತಿಮ್ಮಪ್ಪ ಬಸಲಿಂಗನ ಎಡಗಣ್ಣಿನ ಆಪರೇಷನ್ ಮುಗಿಸ್ತಾರೆ. ಅವನ್ನ ಕೈ ಹಿಡಿದುಕೊಂಡು, ನೋಡು, ಇದು ಸೂಕ್ಷ್ಮವಾದಂತಹ ಶಸ್ತ್ರಚಿಕಿತ್ಸೆ, ನೀನು 2 ವಾರ ತಲೆಗೆ ನೀರು ಸೋಂಕಿಸಬಾರ್ದು, ನೀರು ಬಿದ್ದರೆ ಕಣ್ಣು ಹೋಗುವ ಅಪಾಯ ಇದೆ, ಇದನ್ನು ಸರಿಯಾಗಿ ನೆನ್ಪಿಟ್ಕೋ ಅಂತ ಹೇಳ್ತಾರೆ. ಸ್ವಾರಸ್ಯವನ್ನು ನೋಡೋದಾದರೆ, ಬಸಲಿಂಗನಿಗೆ ಡಾಕ್ಟರ್ ತಿಮ್ಮಪ್ಪ ನೀಡಿದ ತಿಳುವಳಿಕೆ ಮತ್ತು ಎಚ್ಚರಿಕೆ ಇದಾಗಿದೆ. ಮುಂದಿನದು, ದುರಂತದ ಮೂಲ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದವು ಅನ್ನುವಂಥದ್ದು. ಕೃಪಾಕರ ಸೇನಾನಿ ಮತ್ತು ಪುಟ್ಟಸ್ವಾಮಿಯವರು ಬರೆದಿರುವಂತಹ ಜೀವಜಾಲ ಎಂಬ ಕೃತಿಯಿಂದ ಆಯ್ದ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಎಂಬ ಲೇಖನದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸಂದರ್ಭವನ್ನು ನೋಡೋದಾದರೆ, ಪೂರ್ಣಚ್ಚಿ ಎಂಬ ಆದಿವಾಸಿ ಒಡನಾಡಿಯ ಸಹಾಯದಿಂದ ಕಾಡನ್ನು ಸುತ್ತಿ ಬಂದಂತಹ ಮಾರ್ಷ್ ಅಲ್ಲಿನ ಪ್ರಕೃತಿಯನ್ನು ಆಸ್ವಾದಿಸಿ ತಾನು ಅಲ್ಲಿಯೇ ನೆಲೆಸಬೇಕು ಅಂತ ತೀರ್ಮಾನಿಸ್ತಾನೆ. ಸ್ಥಳೀಯರ ವಿಶ್ವಾಸ ಸಂಪಾದಿಸಿ ಇಡೀ ಪ್ರದೇಶದ ನಕ್ಷೆಯನ್ನು ತಯಾರಿಸ್ತಾ, ಇದರ ಜೊತೆಗೆ ಆಗಷ್ಟೇ ಭಾರತ ಪ್ರವೇಶ ಮಾಡಿದ್ದಂತಹ ಚಹಾ ಗಿಡಗಳನ್ನು ತಂದು ಆ ಪ್ರದೇಶದಲ್ಲಿ ನೆಟ್ಟು ಬೆಳೆಸ್ತಾನೆ. ಇದನ್ನು ವಿವರಿಸ್ತಾ ಲೇಖಕರು ವಾಲ್ಪರೈ ಕಾಡಿನ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದಿದ್ದ ಸಂದರ್ಭವನ್ನು ದುರಂತದ ಮೂಲಕ ಹೇಳ್ತಾರೆ. ಸ್ವಾರಸ್ಯವನ್ನು ನೋಡೋದಾದರೆ, ವಾಲ್ಪರೈ ಪ್ರದೇಶದ ಇಂದಿನ ಎಲ್ಲ ದುರಂತಗಳ ಮಾಲೆ ಹೇಗಾಯಿತು ಎಂಬುದನ್ನು ಲೇಖಕರು ಮನಮುಟ್ಟುವಂತೆ ಹೇಳ್ತಾರೆ. ಮುಂದಿನದು ಪದ್ಯಂ ವದ್ಯಂ ಗದ್ಯಂ ಹೃದಯಂ ಅನ್ನುವಂತಹದ್ದು ಮುದ್ದಣರು ರಚಿಸಿರುವಂತಹ ಶ್ರೀರಾಮಾಶ್ವಮೇಧ ಸಂಗ್ರಹದಿಂದ ಆಯ್ದ ತಿರುಳು ಕನ್ನಡದ ಬೆಳ್ನುಡಿ ಎಂಬ ಗದ್ಯ ಭಾಗದಿಂದ ಈ ಮೇಲಿನ ವಾಕ್ಯವನ್ನು ಸ್ವೀಕರಿಸಲಾಗಿದ್ದು, ಮನೋರಮೆಯು ಮುದ್ದಣನಿಗೆ ಈ ಮೇಲಿನಂತೆ ಹೇಳ್ತಾರೆ. ಮನೋರಮೆಯು ಶ್ರೀರಾಮನು ಅಶ್ವಮೇಧಯಾಗ ಮಾಡಿದ ಕಥೆಯನ್ನು ಹೇಳಬೇಕು ಅಂತ ಹೇಳ್ಬಿಟ್ಟು ಮುದ್ದಣನನ್ನು ಕೋರಿದಾಗ ಅದಕ್ಕೆ ಸಮ್ಮತಿಸಿದಂತಹ ಮುದ್ದಣ ಆಕೆಯು ಯಾವ ಧಾಟಿಯಲ್ಲಿ ಕತೆ ಹೇಳಲೆಂದು ಪ್ರಶ್ನಿಸ್ತಾರೆ. ನೀನು ಯಾವ ಧಾಟಿಯಲ್ಲಿ ಕತೆ ಹೇಳಬಯಸುವೆ ಎಂಬ ಪ್ರಶ್ನೆಗೆ ಉತ್ತರವಾಗಿ ಮನೋರಮೆಯು ಈ ಮೇಲಿನಂತೆ ಹೇಳುವಳು. ಪದ್ಯವು ಕೇಳಿ ಸಾಕಾಗಿದೆ, ಅದು ಬೇಡ, ಹೃದಯಕ್ಕೆ ಪ್ರಿಯವಾದ ಗದ್ಯದಲ್ಲಿ ಕತೆ ಹೇಳೆಂದು ಆಕೆಯ ಹೇಳುವ ಪದ್ಯ ಪದ್ಯಂ ಗದ್ಯಂ ಹೃದಯಂ ಎಂಬ ಈ ಮಾತು ಅತ್ಯಂತ ಜನಪ್ರಿಯವಾಗಿದೆ. ಸ್ವಾರಸ್ಯವನ್ನು ನೋಡೋದಾದರೆ, ಸಹೃದಯ ಆದಂತಹ ಮನೋರೂಪಿಯು ಎಲ್ಲದಕ್ಕಿಂತೂ ಗದ್ಯ ರೂಪದಲ್ಲಿ ಹೇಳುವಂತಹ ಕತೆ ಹೃದಯಕ್ಕೆ ಅತ್ಯಂತ ಹತ್ತಿರವಾದಂತಹದ್ದು ಎಂದು ಹೇಳುವಂಥದ್ದು ಇಲ್ಲಿಯ ಸ್ವಾರಸ್ಯವಾಗಿದೆ. ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೊ ಅನ್ನುವಂಥದ್ದು ಈ ಒಂದು ಪ್ರಸ್ತುತವಾದಂತಹ ವಾಕ್ಯವನ್ನು ಅಗ್ರಮಾನ್ಯ ಗಣ್ಯ ಲೇಖಕ ಶ್ರೀಯುತ KP Poornachandra Tejasvi ಅವರ ಕಿರಗೂರಿನ ಗಯ್ಯಾಳಿಗಳು ಕಥಾ ಸಂಕಲನದ ಒಂದು ಕೃಷ್ಣೇಗೌಡನ ಆನೆ ಎಂಬ ನೀಲ್ಗತೆಯಿಂದ ಆಯ್ದುಕೊಳ್ಳಲಾಗಿದೆ. ಆನೆ ಒಮ್ಮ ರಹಮಾನ್ ಸಾಬಿಯ ಪೆಟ್ಟಿಗೆ ಅಂಗಡಿ ಹೊರಳಿಸ್ತು ಅಂತ ಹೇಳ್ಬಿಟ್ಟು ಗಲಾಟೆ ಆಗ್ತಾ ಇತ್ತು. ಬಾಳೆಹಣ್ಣು ಕೊಡಲಿಲ್ಲ ಅಂದ ಅಂಗಡಿಯನ್ನು ಬೀಳಿಸ್ತು ಅಂತ ಹೇಳ್ಬಿಟ್ಟು ರಹಮಾನ್ ಸಾಬಿ ದೊಡ್ಡ ಗಂಟಿನಲ್ಲೇ ಕೂಗ್ತಾ ಇದ್ದ. ಆದರೆ ಅವನ ಹೆಂಡತಿ ಜುಬೇದ ಆನೆಗೆ ರಹಮಾನ್ ಅನ್ನಬಾರ್ದ ಎರಡು ಮಾತು ಅಂದುಬಿಟ್ಟ ಅಂತ ಹೇಳ್ತಾಳೆ. ತಾನೇನನ್ನೂ ಅಂದಿಲ್ಲ ಅಂತ ಹೇಳ್ಬಿಟ್ಟು ರಹಮಾನ್ ಜುಬೇದಳ ಮೇಲೆ ಜಗಳಕ್ಕೆ ಹೋದಾಗ ಜನರೆಲ್ಲ ಮೇಲಿನಂತೆ ಉಗಿದು ಹೊರಟು ಹೋಗ್ತಾರೆ, ಅಂದರೆ ಬೈದು ಹೊರಟೋಗ್ತಾರೆ. ಸ್ವಾರಸ್ಯವನ್ನು ನೋಡೋದಾದರೆ ಜನರು ಆನೆಗೆ ಒಂದು ವ್ಯಕ್ತಿತ್ವ, ಮಾನ, ಮರ್ಯಾದೆ ಇರುತ್ತೆ ಎಂದು ಆನೆಯ ಪರವಾಗಿ ಮಾತನಾಡುವುದನ್ನು ಕಾಣಬಹುದಾಗಿದೆ. ಮುಂದಿನದು ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ ಅನ್ನುವಂಥದ್ದು. ಈ ಒಂದು ವಾಕ್ಯವನ್ನು ಕೃಷ್ಣೇಗೌಡನ ಆನೆ ಎಂಬ ನೀಲ್ಗತೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ ನುಗ್ಗೇಹಳ್ಳಿ ರಾಮೇಗೌಡರು ಇನ್ನೂ ಯಾಕೆ ತಮ್ಮ ಫೋನ್ ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಎಕ್ಸ್ಚೇಂಜ್ಗೆ ಬಂದು ಕೂಗಾಡ್ತಾರೆ. ಜೂನಿಯರ್ ಇಂಜಿನಿಯರ್ ರಮೇಶ್ ಬಾಬು ತಿಪ್ಪಣ್ಣನ ಸೋಮಾರಿತನವನ್ನು ಶಪಿಸ್ತಾ ಲೈನ್ ಮ್ಯಾನ್ ಶಂಕರಪ್ಪನನ್ನು ಕರೆದುಕೊಂಡು ನುಗ್ಗೇಹಳ್ಳಿ ಲೈನು ನೋಡ್ತಾ ಹೊರಟ. ಜಂಕ್ಷನ್ ಬಾಕ್ಸ್ ಇದ್ದ 17ನೇ ಕಂಬದ ಮೇಲೆ ತಿಪ್ಪಣ್ಣ ಕುಳಿತಿದ್ದಾನೆ. ಕೂಗಿದ್ರೂ ಮಾತಿಲ್ಲ, ಕರೆದ್ರೂ ಮಾತಿಲ್ಲ. ಆಗ ಶಂಕರಪ್ಪ ರಮೇಶ್ ಬಾಬುವಿಗೆ ಈ ಮಾತು ಹೇಳ್ತಾನೆ. ಸ್ವಾರಸ್ಯವನ್ನು ನೋಡೋದಾದರೆ ಶಂಕರಪ್ಪನ ಕಾತರ, ಕಳವಳವನ್ನು ಇಲ್ಲಿ ವ್ಯಕ್ತವಾಗಿರುವಂತಹದ್ದನ್ನು ನೋಡಬಹುದು. ಇಷ್ಟು ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೆ ಕೊಡಬಹುದಾದಂತಹ ಬ್ಲೂ ಪ್ರಿಂಟ್ ಪ್ರಕಾರನೇ ಈ ಒಂದು ಸಂಪೂರ್ಣವಾದಂತಹ ಸಂದರ್ಭದ ವಾಕ್ಯಗಳು ಇದೆ. ಈ ಒಂದು ಸಂದರ್ಭದ ವಾಕ್ಯಗಳು ನಿಮಗೆ ಇರುವಂತಹದ್ದು 12 ಅಂಕಗಳಿಗೆ ಇರುತ್ತೆ. ಈ 12 ಅಂಕಗಳನ್ನು ಕೂಡ ನೀವು ಸುಲಭವಾಗಿ ಪಡಿಬಹುದು. ಇಷ್ಟು ಸಂದರ್ಭವನ್ನು ಓದಿದರೆ ಸಾಕು, ನೀವು ಸುಲಭವಾಗಿ ಅಂಕವನ್ನು ಪಡಿಬಹುದು ಅನ್ನುವಂತಹದ್ದು ನನ್ನ ಅನಿಸಿಕೆ. ಮುಂದಿನ ವಿಡಿಯೋದಲ್ಲಿ 4 ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಧನ್ಯವಾದಗಳು.